ಏರ್ಟೆಲ್, ಜಿಯೋನೋ, ಇನ್ನೊಂದು ಮತ್ತೊಂದು BSNL ಈ ತರ ಇದೆ. ಆ ನಂಬರ್ನ ನಾನು ಅವತ್ತು ತಗೊಂಡಿದ್ದೆ, ಬಳಸ್ತಾ ಇದ್ದೆ. ಕಾಲ ಕ್ರಮೇಣ ಆ ಮೊಬೈಲ್ ನಂಬರ್ ಕಳೆದೋಯ್ತು ಅಂತಲೋ ಅಥವಾ ಅದಕ್ಕೆ ಕರೆನ್ಸಿ ಹಾಕ್ಸ್ದಲ್ಲೇ ಡೆಡ್ ಮಾಡಿದ್ರು ಅಂತಲೋ, ಈ ಮೊಬೈಲ್ ಕಂಪ್ನಿಗಳು ಒಂದಿಷ್ಟು ದಿನ ಅದಕ್ಕೆ ಕರೆನ್ಸಿ ಹಾಕ್ಸ್ದಂಗಿದ್ರೆ ಅದನ್ನ ಡೆಡ್ ಮಾಡಿ ಮೂಲಿಗೆ ವಸಿಯ ಅಂತ ಪದ್ಧತಿ ಮತ್ತು ಅದನ್ನ ಬೇರೆಯವ್ರಿಗೆ ಕೊಡುವಂತ ಪದ್ಧತಿ. ನಾನು ನನ್ನ ಆಧಾರ್ ಕಾರ್ಡ್ ಲಿಂಕ್ ಇನ್ನೊಂದು ಮತ್ತೊಂದು ಮಾಡಿರೋದು ಆ ನಂಬರ್ಗೆ. ಅದನ್ನ ತಕ್ಷಣದಲ್ಲಿ ಅವರು ಡೆಡ್ ಮಾಡ್ತಾರೆ. ಅಥವಾ ಇನ್ನೂ ವಿಚಿತ್ರ ಅಂದ್ರೆ ಆ ಕಂಪ್ನಿ ಲಾಸ್ ಆಯ್ತು, ಮುಚ್ಕೊಂಡು ಹೋಯ್ತು ಅಂತಲೂ ಅಂದ್ಕೊಳ್ಳಿ. ಆ ಮುಚ್ಕೊಂಡು ಹೋದಂತ ಸಂದರ್ಭದಲ್ಲಿ ಪೂರ್ತಿ ಆ ಕಂಪ್ನಿನೇ ದಿವಾಳಿ ಎದ್ದೋದಂತ ಸಂದರ್ಭದಲ್ಲಿ ನಾನು ಇಷ್ಟೆಲ್ಲ ಗ್ಯಾಸಿಗೆ, ಆಧಾರ್ ಕಾರ್ಡಿಗೆ ಮತ್ತೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕೊಟ್ಟಿದ್ದೀನಲ್ಲ, ನಾನು ಏನಾಗಬೇಕು? ನಮಸ್ತೆ, ನಾನು ನವೀನ ಸುಕ್ಕೆ. ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು. ನಮ್ಮ ಸರ್ಕಾರಗಳು ಯಾವುದೇ ರೂಲ್ಸ್ ತಂದರೂ ಕೂಡ ನಾವು ಅಪ್ಪಿಕೊಳ್ಳುತ್ತೇವೆ, ತಬ್ಬಿಕೊಳ್ಳುತ್ತೇವೆ ಮತ್ತು ಮುದ್ದಾಡುತ್ತೇವೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇವತ್ತು ಎರಡು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲೇ ವಿಚಾರ ರೇಷನ್ ಕಾರ್ಡ್. ಅನ್ನಭಾಗ್ಯ ಯೋಜನೆ ಅಂತಲೋ ಇನ್ಯಾವುದೋ ಯೋಜನೆ ಅಂತಲೋ ಅಕ್ಕಿ ಕೊಡ್ತೀವಿ ಅಥವಾ ರೇಷನ್ ಕೊಡ್ತೀವಿ ಸರ್ಕಾರದಲ್ಲಿ ಬಡವ್ರ ಬಗ್ರಿಗೆ ಅಂತ ಒಂದು ಯೋಜನೆ ಮಾಡ್ತಾರೆ. ಮೊದಲನೇದಾಗಿ ಯೋಜನೆ ಮಾಡ್ತಿರೋದು ಬಡವ್ರ ಬಗ್ರಿಗೆ. ಇಲ್ಲಿ ಎಷ್ಟು ಅವ್ಯವಹಾರಗಳು ನಡೀತವೆ ಅಥವಾ ಎಷ್ಟು ಕಣ್ಣೆದುರಿಗಿರುವ ಲೋಪಗಳನ್ನ ನಮ್ಮ ರಾಜಕಾರಣಿಗಳು ಸರಿಪಡಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾತಾಡಬೇಕು. ಇದನ್ನ ನೀವು ಪೂರ್ತಿ ಕೇಳಿದ್ರೆ ಇನ್ನೊಂದು ವಿಚಾರ ಮೊಬೈಲ್ ಬಗ್ಗೆ ಇದೆ, ಅದು ಕೂಡ ಈ ವಿಚಾರಕ್ಕೆ ಲಿಂಕ್ ಆಗಿರೋಂಥದ್ದು. ಈಗ ಮೊದಲನೇ ವಿಚಾರ, ರೇಷನ್ ಕೊಡ್ತಾರಲ್ವಾ, ಆ ರೇಷನ್ ಕೊಡುವ ಸಮಯದಲ್ಲಿ ನಿಮ್ಮ ಹತ್ರ ಹೆಬ್ಬೆಟ್ಟು ತಂಬ್ ಇಂಪ್ರೆಷನ್ ತಗೊಂತಾರೆ. ಅಲ್ಲಿ ಆ ಆಧಾರ್ ಕಾರ್ಡ್ಗೆ ನಿಮ್ದು ಲಿಂಕ್ ಆಗಿದೆಯಾ, ಮೊಬೈಲ್ ನಂಬರ್ ಲಿಂಕ್ ಆಗಿದೆಯಾ, ನಿಮಗೆ ಮೆಸೇಜ್ ಬಂತಾ, ಇದನ್ನೆಲ್ಲ ಕೇಳ್ತಾರೆ. ಈ ಟೈಮಲ್ಲಿ ಆಧಾರ್ ಕಾರ್ಡ್ಗೆ ಮತ್ತೆ ಏನು ರೇಷನ್ ಕೊಡುವಂತ ಸೊಸೈಟಿಯಲ್ಲಿ ನೀವು ತಂಬ್ ಇಂಪ್ರೆಷನ್ ಕೊಡ್ಬೇಕಾದ್ರೆ ಏನಾದ್ರೂ ಮಿಸ್ ಆಗಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೆ, ಇದೇ ನಮ್ಮ ಸರ್ಕಾರದ ಆಡಳಿತದಲ್ಲಿರುವ ನೆಟ್ವರ್ಕ್ಗಳು ಬ್ಯುಸಿ ಆಗಿದ್ರೆ ನಿಮ್ಮ ಹೆಬ್ಬೆಟ್ಟು ತಗೊಳಲ್ಲ ಅಂದ್ರೆ ನಾಳೆಗೆ ಬರಪ್ಪ ಅಂತೇಳಿ ರೇಷನ್ ಅಂಗಡಿಯವ್ರು ಕಳಿಸ್ತಾರೆ. ಅಲ್ಲಿಗೆ ನಿಮ್ದು ಒಂದು ದಿನದ ಕಾರ್ಯಕ್ರಮ ಮುಗೀತು. ಯಾರ್ದು? ಬಡವರದು. ನಂತರ ಅದೇ ಒಬ್ಬ ವ್ಯಕ್ತಿ ಮತ್ತೆ ಹೋಗ್ತಾನೆ, ಮತ್ತೆ ಮೊಬೈಲ್ ನಂಬರು ನಿಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ಲಪ್ಪ, ನೀನ್ ಲಿಂಕ್ ಮಾಡಿಸ್ಕೊಂಬ, ಇನ್ನೊಂದ್ ಕಡೆ ತಾಲೂಕ್ ಹೆಡ್ ಕ್ವಾರ್ಟರ್ಗೆ ಹೋಗು, ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು ಅಂತ ಅಲ್ದಾಡಿಸ್ತಾನೆ. ಇಷ್ಟೆಲ್ಲ ಗಬ್ಬೆದ್ದೋಗಿರುವಂತ ಸಿಸ್ಟಮ್ನ ತಂದಿರುವಂತವ್ರು ನಮ್ಮ ರಾಜಕಾರಣಿಗಳು ಅಂದ್ರೆ ತಪ್ಪಾಗಲ್ಲ. ಯಾಕೆ ಅಂದ್ರೆ ಒಂದು ಯೋಜನೆನ ಅನುಷ್ಠಾನ ಮಾಡ್ಬೇಕಾದ್ರೆ ಅದರ ಸಾಧಕ ಬಾಧಕಗಳನ್ನ ಮೊದಲು ತಿಳ್ಕೊಬೇಕು. ನೀವು ಈ ರೇಷನ್ ಕಾರ್ಡನ್ನ ತಗೊಂಡು ನೀವು ಬೆಂಗಳೂರಲ್ಲಿ ಕೂಡ ಅಕ್ಕಿ ತಗೊಬೋದು ಅಂತೇಳಿ ಹೇಳ್ತಾರೆ. ಅಂದ್ರೆ ಆ ರೂಲ್ಸ್ ಇದೆ, ಎಲ್ಲಿ ಬೇಕಾದ್ರೂ ಸೊಸೈಟಿಯಲ್ಲಿ ಯಾವ ಸರ್ಕಾರಿ ಸ್ವಾಮ್ಯದ ಸೊಸೈಟಿಗಳಲ್ಲಿ ನೀವು ತಗೊಬೋದು ಅಂತ. ಅದೇ ಅಲ್ಲೋಗಿ ಕೇಳ್ರಿ ನೀವು, ನೋಡಪ್ಪ ರಾಜಕಾರಣಿಗಳಿಗೆ ಮಾಡಕ್ ಕೆಲ್ಸಿಲ್ಲ, ಅವರು ದಿನಕ್ಕೆ ಒಂದೊಂದು ಕಾನೂನು ತರ್ತಾರೆ, ಆದ್ರೆ ನಾವುಗಳು ಇಲ್ಲಿ ಏನ್ ಅನುಭವಿಸ್ತಿದೀವಲ್ಲ ನಮಗ್ ಗೊತ್ತು. ನಾವೀಗ ಹೋಗಿ ನಿನಗೆ ಹೊಸ್ತ ಬಂದಿದ್ಯಪ್ಪ, ಇಷ್ಟು ರೇಷನ್ ಕೊಡಪ್ಪ, ಅದನ್ ಮಾಡಪ್ಪ, ಇದನ್ ಮಾಡಪ್ಪ ಅಂದ್ರೆ ಸರ್ಕಾರದವ್ರು ಕೊಡಲ್ಲ. ಸುಮ್ಮನೆ ನೆಪಕ್ ಮಾತ್ರ ಆಶ್ವಾಸನೆಗಳನ್ನ ಕೊಡ್ತಾರೆ, ಹೇಳ್ತಾರೆ ಅಂತ ಅವರ ಅಳಲನ್ನ ಅವ್ರು ತೋಡ್ಕೊಂತಾರೆ. ಅಂದ್ರೆ ನೀವು ಯೋಚನೆ ಮಾಡಿ, ಸರ್ಕಾರದವರು IAS KAS ಅಧಿಕಾರಿಗಳು ಕುತ್ಕೊಂಡು ಮಾಡ್ತಕ್ಕಂಥ ಒಂದೊಂದು ಹೊಸ ಕೆಲಸಗಳೆಲ್ಲ, ಹೊಸ ಅನುಷ್ಠಾನಗಳಲ್ಲಿ ಎಷ್ಟು ಲೋಪ ಇರ್ತದೆ, ಜನಗಳಿಗೆ ಎಷ್ಟು ತೊಂದರೆ ಆಗ್ತದೆ. ಇವತ್ತು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಅಂತೆ, ಆ ಕಾರ್ಡು ಈ ಕಾರ್ಡು ಅಂತೇಳಿ ಸುಮಾರು ಕಾರ್ಡ್ಗಳನ್ನ ಮಾಡಿದ್ದಾರೆ. ಮೊನ್ನೆ ಕಿಸಾನ್ ಕಾರ್ಡ್ ಅಂತ ರೈತರಿಗೆ ಕಿಸಾನ್ ಕಾರ್ಡ್ ಕೊಡ್ತೀವಿ, ಯಾವ ಮಣ್ಣಿನ ಪರೀಕ್ಷೆ, ಮಣ್ಣಿಗೆ ಎಷ್ಟು ಎಕರೆ ಇದೆ, ಏನ್ ಜಮೀನಿದೆ ಎಲ್ಲ. ಅಲ್ರಿ ಸ್ವಾಮಿ, ಇಷ್ಟೆಲ್ಲ ಸೇರಿ ಒಂದು ಕಾರ್ಡ್ನ ಇಷ್ಟು ವರ್ಷ ಆದ್ರೂ ಮಾಡಕ್ಕಾಗಿಲ್ವಾ ನಿಮಗೆ? ಒಬ್ಬನ ಡೀಟೇಲ್ಸ್ ಇರೋ ಅಂತ ಒಂದು ಕಾರ್ಡ್ ಮಾಡಕ್ಕಾಗಿಲ್ವಾ? ಇದ್ರ ಜೊತೆಯಲ್ಲಿ ಮೊಬೈಲ್ ನ ಲಿಂಕ್ ಮಾಡ್ರಿ ಅಂತಾರೆ. ಆಹಾ, ಇದು ಎರಡನೇ ವಿಚಾರ. ಮೊಬೈಲ್ ನ ಲಿಂಕ್ ಮಾಡೋದಿದೆಯಲ್ಲ, ಇದ್ರಂತ ಏನು ಕಣ್ಣೆದುರಿಗೆ ಜಾಣ ಕುರುಡು ಅಥವಾ ಅಂತಾರಲ್ಲ, ಆ ರೀತಿ ಕಂಡ್ರು ಕೂಡ ಕಾಣದಂಗಿರೋ ಅಂತ ಮೋಸ ಇದು. ಈಗ ಮೊಬೈಲ್ ಲಿಂಕ್ ಮಾಡ್ಬೇಕು, ಯಾವ್ದಾದಕ್ಕೆ ಮಾಡ್ಬೇಕು? ಆಧಾರ್ ಕಾರ್ಡಿಗೆ ಮಾಡ್ಬೇಕು, ಮತ್ತೆ ನಿಮ್ದು ಗ್ಯಾಸ್ ಏನು ಬುಕ್ ಇದೆಯಲ್ಲ ಅದಕ್ಕೆ ಲಿಂಕ್ ಮಾಡ್ಬೇಕು, ಮತ್ತೆ ನಿಮ್ಮ ಈಗಲೇ ಶಾಲೆಗಳಿಗೂ ಕೂಡ ಲಿಂಕ್ ಮಾಡಬೇಕು, ಬ್ಯಾಂಕ್ಗಳಿಗೆ ಲಿಂಕ್ ಮಾಡಬೇಕು. ಸರಿ, ನಂದೊಂದು ಮೊಬೈಲ್ ನಂಬರ್ ಇದೆ, ಆ ಮೊಬೈಲು ಉದಾಹರಣೆ ಏರ್ಟೆಲ್, ಜಿಯೋನೋ, ಇನ್ನೊಂದು ಮತ್ತೊಂದು BSNL ಈ ತರ ಇದೆ. ಆ ನಂಬರ್ನ ನಾನು ಅವತ್ತು ತಗೊಂಡಿದ್ದೆ, ಬಳಸ್ತಾ ಇದ್ದೆ. ಕಾಲ ಕ್ರಮೇಣ ಆ ಮೊಬೈಲ್ ನಂಬರ್ ಕಳೆದೋಯ್ತು ಅಂತಲೋ ಅಥವಾ ಅದಕ್ಕೆ ಕರೆನ್ಸಿ ಹಾಕ್ಸ್ದಲ್ಲೇ ಡೆಡ್ ಮಾಡಿದ್ರು ಅಂತಲೋ, ಈ ಮೊಬೈಲ್ ಕಂಪ್ನಿಗಳು ಒಂದಿಷ್ಟು ದಿನ ಅದಕ್ಕೆ ಕರೆನ್ಸಿ ಹಾಕ್ಸ್ದಂಗಿದ್ರೆ ಅದನ್ನ ಡೆಡ್ ಮಾಡಿ ಮೂಲಿಗೆ ವಸಿಯ ಅಂತ ಪದ್ಧತಿ ಮತ್ತು ಅದನ್ನ ಬೇರೆಯವ್ರಿಗೆ ಕೊಡೋ ಅಂತ ಪದ್ಧತಿ. ನಾನು ನನ್ನ ಆಧಾರ್ ಕಾರ್ಡ್ ಲಿಂಕ್ ಇನ್ನೊಂದು ಮತ್ತೊಂದು ಮಾಡಿರೋದು ಆ ನಂಬರ್ಗೆ, ಅದನ್ನ ತಕ್ಷಣದಲ್ಲಿ ಅವರು ಡೆಡ್ ಮಾಡ್ತಾರೆ. ಅಥವಾ ಇನ್ನೂ ವಿಚಿತ್ರ ಅಂದ್ರೆ ಆ ಕಂಪ್ನಿ ಲಾಸ್ ಆಯ್ತು, ಮುಚ್ಕೊಂಡು ಹೋಯ್ತು ಅಂತಲೂ ಅಂದ್ಕೊಳ್ಳಿ. ಆ ಮುಚ್ಕೊಂಡು ಹೋದಂತ ಸಂದರ್ಭದಲ್ಲಿ ಪೂರ್ತಿ ಆ ಕಂಪ್ನಿನೇ ದಿವಾಳಿ ಎದ್ದೋದಂತ ಸಂದರ್ಭದಲ್ಲಿ ನಾನು ಇಷ್ಟೆಲ್ಲ ಗ್ಯಾಸಿಗೆ, ಆಧಾರ್ ಕಾರ್ಡಿಗೆ ಮತ್ತೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕೊಟ್ಟಿದ್ದೀನಲ್ಲ, ನಾನು ಏನಾಗಬೇಕು? ನಾನು ಆ ನಂಬರ್ ತಗೊಳಕ್ ಆಗ್ತಾ ಇಲ್ಲ, ನನ್ನ ಹತ್ರ ಕರೆನ್ಸಿ ಇಲ್ಲದ ಟೈಮಲ್ಲಿ ನೀವು ಡೆಡ್ ಮಾಡಿ ಬಿಸಾಕಿದ್ರಲ್ಲ, ನಾನು ಆ ನಂಬರ್ನ ತಗೊಳಕ್ ಆಗ್ತಾ ಇಲ್ಲ, ನಾನು ಏನ್ ಮಾಡಬೇಕು? ನಾನು ಎಲ್ಲಿಂದ ಲಿಂಕ್ ಮಾಡಿಸ್ಬೇಕು? ನಾನು ರೇಷನ್ ತಗೊಂಬರ್ಬೇಕು ಅಂದ್ರೆ ಆ ಆಧಾರ್ ಕಾರ್ಡ್ ಬೇಕು, ಆ ಆಧಾರ್ ಕಾರ್ಡ್ ಲಿಂಕ್ ಮಾಡಿರೋಂಥ ಮೊಬೈಲ್ ನಂಬರ್ ಬೇಕು. ನೋಡ್ರಿ, ಇಲ್ಲಿ ನಮ್ಮ ರಾಜಕಾರಣಿಗಳು ಒಡೆದಾಡಿಸ್ತಾರೆ ಅಥವಾ ಇನ್ನೇನೋ ಮಾಡ್ತಾರೆ. ಇಷ್ಟೇ ಮಾತ್ರ ಅಲ್ಲ, ಸರ್ಕಾರಿ ಸ್ವಾಮ್ಯದ ಇಲಾಖೆಗಳನ್ನ ಮುಚ್ಚಾಕಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಲಾಭ ಹೆಂಗ್ ಮಾಡ್ಕೊಡ್ತಾರೆ ಅಂದ್ರೆ, ಇದೇ BSNL. ಇವತ್ತು BSNL ಯಾವ ಸ್ವರೂಪ ತಗೊಂಡಿದೆ? BSNL ಲಾಸಲ್ಲಿ ನಡೀತಾ ಇದೆ, BSNL ಮುಚ್ಚುವಂತ ಪರಿಸ್ಥಿತಿಯಲ್ಲಿ ನಡೆದಿದೆ. ಯಾಕ್ರಪ್ಪ, ಯಾಕಾಗಿದೆ ಹಿಂಗೆ? ಇವತ್ತು ಸರ್ಕಾರಿ ಸ್ವಾಮ್ಯದ ತರಂಗಗುಚ್ಛಗಳನ್ನ ನೀವು ಜಿಯೋದರಿಗೋ ಏರ್ಟೆಲ್ನರಿಗೋ ಬೇಕಾ ಬಿಟ್ಟಿ ಮಾರ್ಕಂತೀರಾ. ಅವರು ಲಕ್ಷ ಅಲ್ಲ, ಕೋಟಿ ಕೋಟಿ ಕೋಟಿಗಟ್ಟಲೆ ದುಡ್ಕಂತಾರೆ. 1 ಕೋಟಿ 2 ಕೋಟಿ ಅಲ್ಲ, ಸಾವಿರಾರು ಕೋಟಿಗಟ್ಟಲೆ ದುಡ್ಕಂತಾರೆ. ನಂತರ ಇವತ್ತು ಜಿಯೋದವರು ಮತ್ತೊಂದು ಇನ್ನೊಂದು ಮತ್ತೊಂದು ಟ್ಯಾಕ್ಸ್ ಹಾಕೊಂಡು ಮತ್ತೆ ಜನಗಳಿಗೆ ಎಲ್ಲರೂ ತಾಂಡ್ಮೇಲೆ ಅವ್ರು ಮತ್ತೆ ಬರೆ ಎಳಿತಾರೆ. ಈಗ BSNL ಎಲ್ಲಾ ಇಲಾಖೆಯ ಯಾವುದೇ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಬೇಕಾರೆ ಕಂಪಲ್ಸರಿ BSNL number ತಾಳ್ರಿ ಅಂತ ಮಾಡ್ರಿ, BSNL ಸಿಮ್ಗಳನ್ನ ಹಂಚ್ರಿ, ಸರ್ಕಾರಿ ಸ್ವಾಮ್ಯದ ಸಿಮ್ಗಳನ್ನ ಹಂಚ್ರಿ. ಸರ್ಕಾರ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಯೋಜನೆಗಳಿರುತ್ತೆ, ಯೋಜನೆಗಳು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಆ ಸಿಮ್ಗಳಿರ್ತದೆ. ಆ ಸಿಮ್ನ ತಗೊಂಡು ಉಪಯೋಗಿಸ್ತಕ್ಕಂತ ಜನಗಳು ಎಲ್ಲಿವರೆಗೂ ಇರುತ್ತಾರೋ ಅಲ್ಲಿವರೆಗೂ BSNL ಮುಚ್ಚೋಗೋದಿಲ್ಲ. BSNL ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರ ಇದೆಯಲ್ವಾ? ಇಡೀ ನಮ್ಮ ಉದಾಹರಣೆ ಈಗ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೋ ಅಷ್ಟು ಕೋಟಿ ಜನ, ಅದರಲ್ಲಿ ಎಷ್ಟು ರೇಷನ್ ಕಾರ್ಡ್ ತಂತಾರೋ ಅಷ್ಟು ಜನನು ಕೂಡ BSNL ಸಿಮ್ನೇ ಯೂಸ್ ಮಾಡಬೇಕು. ತಗೊಳ್ರಿ, ಒಳ್ಳೆ ಆಫರ್ಗಳನ್ನು ಬಿಡ್ರಿ, ಒಳ್ಳೆ ತರಂಗ ಗುಚ್ಚುಗಳನ್ನ ನೀವು ಮೊದಲು ಜನಗಳಿಗೆ ತಲುಪಿಸ್ರಿ. ನೀವು ಕಂಪ್ನಿಗಳನ್ನ ಉದ್ಧಾರ ಮಾಡ್ಕೊಂತ ಹೋಗೋದು, ಆ ಕಂಪ್ನಿಯಲ್ಲಿ ಇದ್ದವ್ರನ್ನ ಕೋಟಿ ಕೋಟಿ ಬಿಸ್ನೆಸ್ ಮಾಡ್ತಕ್ಕಂಥದ್ದು BSNL ಮುಚ್ಚೋಗುವಂತ ಸಂದರ್ಭದಲ್ಲಿದೆ. VSL ಮುಚ್ಚೋತು, ಮತ್ತೆ ಇಲ್ಲಿ ಭದ್ರಾವತಿ MPM ಮುಚ್ಚೋತು, ಪ್ರತಿಯೊಂದು ಕಾರ್ಖಾನೆಗಳನ್ನು ಕೂಡ ಮುಚ್ಚುತ್ತೀವಿ ಮುಚ್ಚುತ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ. ಸರ್ಕಾರದವ್ರು ಇನ್ನೇನು ಎಣ್ಣೆ ಮಾರೋದು ಒಂದು ಕರೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು. ಎಣ್ಣೆ ಮಾರೋದು ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ ನಿಮಗೆ. ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಿರುವಂತ ಜನಸಾಮಾನ್ಯನಿಗೆ ಅನುಕೂಲ ಮಾಡಿಕೊಳ್ಳುವಂತ ಯಾವುದೇ ಹೊಸ ನೀತಿಗಳನ್ನ ನೀವು ಜಾರಿ ಮಾಡ್ತಾ ಇಲ್ಲ. ನೀವು ಮಾಡ್ತಾ ಇರೋದೇನು, ಕೇವಲ ನಿಮ್ಮ ಮತ್ತು ಜನಗಳ ನಡುವೆ ಜನಗಳು ಬಡವರಾಗಿರ್ಬೇಕು. ಆ ಬಡವರಾಗಿದ್ದಾಗ ಅವರು ನಮ್ಮನ್ನ ರಾಜಕಾರಣಿಗಳು ಬಂದ ತಕ್ಷಣ ಕೈ ಮುಗಿತಾರೆ, ಅವ್ರ ಕಾಲಿಗೆ ಬೀಳ್ತಾರೆ, ಅವ್ರು ನಮ್ಮನ್ನ ಕೊಂಡಾಡ್ತಾರೆ. ಜಾತಿ ಹೆಸರು ಹೇಳ್ಕೊಂಡು, ಮತಗಳ ಹೆಸರು ಹೇಳ್ಕೊಂಡು, ದುಡ್ಡಿನ ಹೆಸರು ಹೇಳ್ಕೊಂಡು ನೀವು ರಾಜಕಾರಣ ಮಾಡ್ಕಂತ ಏನು ಸಂವಿಧಾನನ ಕಷ್ಟಪಟ್ಟು ರಚನೆ ಮಾಡಿದಂತ ನಮ್ಮ BR Ambedkar ಅವರು ಇರ್ಬೋದು, ಎಲ್ಲರಿಗೂ ಆ ಸಂವಿಧಾನದ ದಿವಾಳಿ ಎಬ್ಬಿಸಿ, ಸಂವಿಧಾನ ಮೊದಲು ರಾಜರ ಆಡಳಿತ ಇತ್ತು, ಅವಾಗ ರಾಜರಾರು ಅಟ್ಲೀಸ್ಟ್ ನೋಡ್ಕೊಂತ ಇದ್ರು. ಈಗ ರಾಜಕಾರಣಿಗಳ ಆಡಳಿತದಲ್ಲಿ ನೀವು ರಾಜರಾಗ ಹೊರಟಿದ್ದೀರಾ, ಜನಗಳನ್ನ ಮತ್ತೆ ಮೂರ್ಖರು ಮಾಡಕ್ ಹೊರಟಿದ್ದೀರಾ. ನೋಡಿ, ಇದು ಬಾರಿ ದಿನ ಉಳಿಯಲ್ಲ. ಮೊದಲು ಇದನ್ನೇನ್ ನೋಡ್ತಾ ಇದೀರಲ್ಲ ನೀವು ಜನಗಳು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನೀವು ಅನುಭವಿಸಿದಿರಾ. ಇವತ್ತು ರೇಷನ್ ಕಾರ್ಡ್ ಅನ್ನ ತಗೊಂಬೇಕಾರೆ ಇಂದ ಹಿಡಿದು, ಹಾಲ್ ಟಿಕೆಟ್ ತಗೊಂಡ್ಬೇಕಾರೆ ಇಂದ ಹಿಡಿದು, ನಿಮ್ಮ ನಂಬರ್ಗಳನ್ನ ಆಡ್ ಮಾಡಿರುವಂತ ಅಥವಾ ಏನು ಆಧಾರ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿಸೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಮೆಸೇಜ್ಗಳು ಹೋಗ್ತಾ ಇರೋದು ಯಾವ್ದೋ ಒಂದು ನಂಬರ್ಗೆ. ಆ ನಂಬರ್ ಅನ್ನ ಯಾವ್ದೋ ಒಂದು ಕಂಪ್ನಿ ಬಳಸೋದ್ಕಿಂತ ಸರ್ಕಾರಿ ಸ್ವಾಮ್ಯದ ನಂಬರ್ಗಳನ್ನೇ ಬಳಸುವಂತ ಹೊಸ ನೀತಿಯನ್ನ ಬಳಸಬೇಕು. ಅವಾಗ BSNL ಕೂಡ ಮುಚ್ಚೋದಿಲ್ಲ. ಮತ್ತೆ ಎಲ್ಲದಕ್ಕೂ ಕೂಡ ನೀವು ನಂಬರ್ ಮತ್ತೊಂದು ಕೇಳ್ತಿರಲ್ವಾ, ಒಂದು ನಂಬರ್ ಅಲ್ಲಿ ಒಮ್ಮೆ ಎಲ್ಲಾ ಸ್ಟೋರ್ ಮಾಡಿ ಇಟ್ಕೊಂಡಂತ ಒಂದು ಕಾರ್ಡ್ ಕೊಟ್ರೆ ಜನಗಳಿಗೆ ಅನುಕೂಲ ಆಗಲ್ವಾ? ಪ್ರತಿ ಸರಿನೂ ಜೆರಾಕ್ಸ್ ಕೊಡ್ರಿ, ಅದನ್ನ ಅಪ್ಲೋಡ್ ಮಾಡ್ರಿ, ಅದನ್ನ ತಗೊಳ್ರಿ, ಇದನ್ನ ತಗೊಳ್ರಿ, ಇನ್ನು ಎಷ್ಟು ವರ್ಷ ಬೇಕು? ಇವತ್ತು ಆನ್ಲೈನ್ ಅಲ್ಲಿ ಮನೆ ಮನೆ ಬಾಗಿಲಿಗೆ ಬಂದು ಅವ್ರದ್ದು ಏನಿದೆ ಡೀಟೇಲ್ಸ್ ಅಷ್ಟನ್ನು ಕೂಡ ಒಂದು ಕಾರ್ಡ್ಗೆ ಕೊಟ್ಟು ಅವತ್ತು ಕೊಡಂತ ಎಲ್ಲಾ ಟೆಕ್ನಾಲಜಿಗಳಿದಾವೆ. ಮನೆ ಬಾಗಿಲಿಗೆ ನಿಮ್ಮ ಬಯೋಡೇಟಾ ಇಟ್ಟೋಗುವಂತ ಒಂದು ಟೆಕ್ನಾಲಜಿ ಇರುವಂತ ಕಾರ್ಡ್ ಇರ್ಬೇಕಾರೆ ಇನ್ನು ಯಾಕೆ ಮಾಡ್ತಾ ಇಲ್ಲ? ಸರ್ಕಾರಗಳೇ ಎಚ್ಚೆತ್ತುಕೊಳ್ರಿ. ನಿಮ್ಮಂತ ರಾಜಕಾರಣಿಗಳು ಎಲ್ಲಿವರೆಗೆ ಇರ್ತೀರಾ ಅಲ್ಲಿವರೆಗೂ ಇದು ಸಿಸ್ಟಮ್ ಬದಲಾಗಲ್ಲ. ನಿಮ್ಮಂತ ರಾಜಕಾರಣಿಗಳಿಗೆ ಎಲ್ಲಿವರೆಗೂ ಓಟ್ ಹಾಕಂತ ಜನಗಳಿರ್ತಾರೆ ಅಲ್ಲಿವರೆಗೂ ಬದಲಾಗಲ್ಲ. ನೋಡಿ, ಕಾಲ ಬದಲಾಗಿದೆ, ಜನ ಬದಲಾಗಂತ ಸಂದರ್ಭ ಬಂದಿದೆ. ರಾಜಕಾರಣಿಗಳೇ ಎಚ್ಚೆತ್ಕೊಂಡ್ರೆ ಸರಿ ಹೋತು, ಇಲ್ಲ ಅಂದ್ರೆ ಬರುತ್ತೆ ನಿಮ್ಮನ್ನ ಎಚ್ಚೆತ್ತಳಿಸ್ಕೊಳ್ಳೋಂಥದ್ದು ಅಥವಾ ನಿಮ್ಮನ್ನ ಮೂಲಿಗೆ ದಬ್ಬ ಅಂತ ಕಾಲ ಬರುತ್ತೆ. ಜನಗಳು ಎಚ್ಚೆತ್ಕೊಳ್ತಾರೆ. ಪ್ರತಿಯೊಂದಕ್ಕೂ ಕೂಡ ನೀವು ತೊಂದರೆ ಮಾಡ್ತಾ ಇದೀರಾ ಜನಗಳಿಗೆ. ಜನಗಳಿಗೆ ತೊಂದರೆ ಮಾಡ್ತಿರೋರು ಇನ್ನು ಬಾರಿ ದಿನ ಉಳಿಯಕ್ಕಾಗಲ್ಲ. ಪ್ರಜೆಗಳೇ ನಿರ್ಮಿಸುವಂತ ಸರ್ಕಾರಗಳು, ಪ್ರಜಾಕಾರಣ ಬರಬೇಕು. ಪ್ರಜಾಕಾರಣ ಅಂದ್ರೆ ಪ್ರಜಾಕೀಯ ಬರಬೇಕು, ಪ್ರಜಾಕೀಯ ಬಂದೇ ಬರುತ್ತೆ. ಇಂಥ ಎಲ್ಲ ನೋವುಗಳನ್ನು ಕೊಟ್ಟಂತ ರಾಜಕಾರಣಿಗಳಿಗೆ ಬುದ್ಧಿ ಕಲ್ಸೇ ಕಲ್ಸುತ್ತೆ. ಕೋಟಿ ಕೋಟಿ ಲೂಟಿ ಹೊಡಿತಾ ಇರುವಂತ ರಾಜಕಾರಣಿಗಳು ಇನ್ನು ಮುಂದೆ ಇರಕ್ಕಾಗಲ್ಲ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಮೊದಲು ರೇಷನ್ ಕಾರ್ಡ್ನ ಏನು ಎಲ್ಲಿ ಬೇಕಾದ್ರೂ ತಗೊಬೋದು ಅಂತಿದೆಯಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ನಡೆಸಬೇಕು. IAS KAS ಓದಿರಂತ ಆಫೀಸರ್ಸ್ಗಳು ಏನ್ ಮಾಡ್ತಿದಾರೆ ಅವ್ರಿಂದ ಕೆಲಸ ತಗೊಬೇಕು. ರಾಜಕಾರಣಿಗಳು ಮೂಗ್ ತೋರಿಸುವಂತದ್ದು ಎಲ್ಲಿವರೆಗೂ ಬಿಡೋದಿಲ್ಲ ಅಧಿಕಾರಿ ವರ್ಗದಲ್ಲಿ, ಅಲ್ಲಿವರೆಗೂ ಕೂಡ ಇದು ನಡೆದೇ ನಡೆಯುತ್ತೆ. ಒಳ್ಳೆ ಆಡಳಿತ ಕೊಡುವಂತದ್ದು ಆಗ್ಬೇಕು ಅಂತ ಹೇಳ್ತಾ ಜನಗಳು ಎಚ್ಚೆತ್ಕೊಳ್ಬೇಕು ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೆ BSNL ನ ಚೇತರಿಸೋದಕ್ಕೆ ತುಂಬಾ ಅನಿವಾರ್ಯ ಆಗಿರುವಂತ ಸಂದರ್ಭದಲ್ಲಿ ಜನಗಳನ್ನ ಬಳಸ್ಕೊಂಡು BSNL ನ ಮತ್ತೆ ಪುನಶ್ಚೇತನ ಮಾಡಬಹುದು.
ದುಬಾರಿ ಕರೆನ್ಸಿ ಹಾಕಿಸ್ಕೊಂಡು ಏನು ಇನ್ನೊಂದು ಮತ್ತೊಂದು ಮಾಡ್ತಾ ಇದೀವಲ್ಲ, ಅದನ್ನೆಲ್ಲ ತಪ್ಪಿಸ್ಬೋದು ಅಂತೇಳಿ ಹೇಳ್ತಾ ಸರ್ಕಾರಕ್ಕೆ ಈ ವಿಚಾರನ ತಲುಪಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಜನಗಳಿಗೆ ಈ ವಿಚಾರಗಳನ್ನ ತಲುಪಿಸ್ತಾ ಇದ್ದೀನಿ. ಮುಂದಿನ ವಿಚಾರ, ಜನಗಳು ಸರಿಯಾದ ರೀತಿಯಲ್ಲಿ ಮೊದಲು ವೋಟ್ ಹಾಕ್ಬೇಕಾದ್ರೆ ಡಿಸೈಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.